Shreevari kannada vykarana ತರಗತಿಗೆ ಸ್ವಾಗತ. ಆರನೇ ತರಗತಿಯ ತಿಳಿ ಕನ್ನಡದ ಪದ್ಯ ನಮ್ಮೂರ ಕೆರೆ, ಇದರ ಒಂದು ನೋಟ್ಸನ್ನು ನೋಡೋಣ. ಈ ಪದ್ಯವನ್ನು ಬರೆದವರು ಚಿದಾನಂದ ಸಾಲಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕೆರೆಯ ಏರಿಯ ಸುತ್ತ ಯಾವುದರ ಕಾವಲಿತ್ತು? ಕೆರೆಯ ಒಂದು ಸುತ್ತಮುತ್ತ ಯಾವ ಥರ ಇತ್ತು? ಕೆರೆಯ ಏರಿಯ ಸುತ್ತ ಮರಗಳ ಸಾಲುಗಳು ಕಾವಲಿತ್ತು. ಕೆರೆಯ ಸುತ್ತಮುತ್ತ ಮರಗಳು ಇತ್ತು. ಕೆರೆಯ ನೀರು ಹಾಗೂ ಮೀನು ಯಾವ ರೀತಿ ಹೊಳೆಯುತ್ತಲಿದ್ದವು? ಕೆರೆಯ ನೀರು ಮತ್ತು ಮೀನು ಯಾವ ರೀತಿ ಇದ್ದು ಹೊಳೆಯಲ್ಲಿ ಅಂತ. ಕೆರೆಯ ನೀರು ಬೆಳ್ಳಿ ತಟ್ಟೆ ಹಾಗೆ ಹೊಳೆಯುತ್ತಿತ್ತು. ಅಂದರೆ ಬೆಳ್ಳಿ ತಟ್ಟೆಯನ್ನು ಬಿಸಿಲಲ್ಲಿಟ್ಟರೆ ಯಾವ ರೀತಿಯಾಗಿ ಶೈನಿಂಗ್ ಆಗುತ್ತೆ ಆ ರೀತಿ ಅದು ಹೊಳಿತಾ ಇತ್ತು. ಹಾಗೂ ಮಿಂಚು ಬಳ್ಳಿಯ ರೀತಿ ಥಳಥಳನೆ ಮೀನು ಹೊಳೆಯುತ್ತಲಿದ್ದವು. ಮಿಂಚು ಬಳ್ಳಿ ಅಂದರೆ ರಾತ್ರಿ ಹೊತ್ತಲ್ಲಿ ಬರುತ್ತಲ್ವಾ, ಮಿಂಚುಳ್ಳಿ ಅಂತೀವಲ್ವ, ಆ ರೀತಿ ಮೀನುಗಳು ಕೆರೆಯಲ್ಲಿ ಹೊಳಿತಾ ಇತ್ತು. ಭೂಮಿಯೊಳಗಿನ ನೀರಸೆಲೆ ಬತ್ತಿಹುದು ಏಕೆ? ಭೂಮಿಯ ಒಳಗಡೆ ನೀರು ಬತ್ತೋಗಿದೆ, ಬರ್ತಾ ಇಲ್ಲ, ನಾವು ಬೋರ್ ಹಾಕಿದ್ರೂ ಸಹ ಬರ್ತಾ ಇಲ್ಲ, ಯಾಕೆ ಅಂದರೆ ಭೂತಾಯಿಯ ಎದೆ ತುಂಬ ಕೊಳವೆ ಬಾವಿಯನ್ನು ಕೊರೆದಿರುವುದರಿಂದ ಭೂಮಿಯೊಳಗಿನ ನೀರಸೆಲೆ ಬತ್ತಿಹುದು. ನಾವು ನೀರನ್ನು ಹಿಂಗಿಸ್ತಾ ಇಲ್ಲ, ಬಟ್ ಅದ್ರ ಬದಲಾಗಿ ನಾವು ನೀರನ್ನು ಭೂಮಿಯಿಂದ ತೆಗಿತಾ ಇದ್ದೀವಿ ಫೋರ್ಸಾಗಿ. ಸೊ ಕೊಳವೆ ಬಾವಿಗಳನ್ನ ಹಾಕೋದ್ರಿಂದ ತುಂಬ ತುಂಬ ನೀರು ಒಳಗಡೆ ಬತ್ತು ಹೋಗಿದೆ. ಯಾಕಂದರೆ ನಾವು ಮೇಲ್ಗಡೆಯಿಂದ ನೀರು ಬಿಟ್ಟರೆ ಅಲ್ವಾ, ನೀರು ಕೊಟ್ಟರೆ ಅಲ್ವಾ ಭೂಮಿ ತಾಯಿಗೆ ಅವಳು ಸಹ ಕೊಡೋದು. ಸೊ ಅದರಿಂದ ನೀರು ಬತ್ತಿ ಹೋಗಿದೆ. ಕೆರೆಯ ಉಳಿವಿಗೆ ಊರಿನ ಜನ ಯಾವುದಕ್ಕೆ ವಿದಾಯ ಹೇಳಿದರು? ನಾವು ಕೆರೆಗಳನ್ನು ಉಳಿಸಬೇಕು ಅಂದರೆ ನಾವು ಏನನ್ನು ಮಾಡಬೇಕು ಅಥವಾ ಊರಿನ ಜನ ಏನು ಮಾಡಿದರು? ಕೆರೆಯ ಉಳಿವಿಗೆ ಊರಿನ ಜನ ಪ್ಲಾಸ್ಟಿಕ್ಗೆ ವಿದಾಯ ಹೇಳಿದರು. ನಾವು ಪ್ಲಾಸ್ಟಿಕ್ಕನ್ನು ಕೆರೆಯಲ್ಲಿ ಎಸೆಯುವುದರಿಂದ ಏನಾಗುತ್ತೆ, ನೀರು ಇಂಗೋದಿಲ್ಲ, ಭೂಮಿಯ ಒಳಗಡೆ ನೀರು ಹೋಗೋದಿಲ್ಲ. ಸೊ ಅದಕ್ಕೆ ನಾವು ಪ್ಲಾಸ್ಟಿಕ್ಕನ್ನು ವಿದಾಯ ಹೇಳಬೇಕು. ಇನ್ನೂ ಒಂದು ಏನಪ್ಪ ಅಂದರೆ ನೀರು ಪ್ಲಾಸ್ಟಿಕ್ ಬೇಗ ಅದು ಏನಾಗಲ್ಲ, ಕೊಳೆಯೋದಿಲ್ಲ. ಸೊ ಅದು ನೀವು ಎಷ್ಟು ವರ್ಷ ಇದ್ದರೂ ಸಹ, ಅದು 1000 ಅಲ್ಲ 2000 ವರ್ಷ ಇದ್ದರೂ ಸಹ ಅದು ಪ್ಲಾಸ್ಟಿಕ್ ಕೊಳೆಯೋದಿಲ್ಲ. ಸೊ ಅದು ಏನಾಗುತ್ತೆ, ಒಂದು ನೀರು ಒಂದು ಇಂಗೋದಕ್ಕೆ ಒಂದು ಪ್ರಮುಖ ಕಾರಣವಾಗಿದೆ. ನಮ್ಮೂರ ಕೆರೆ ಈಗ ಯಾವುದರ ಆಗರವಾಗಿದೆ ಎಂದು ಕವಿ ಹೇಳುತ್ತಾರೆ. ನಮ್ಮೂರ ಕೆರೆ ಇವಾಗ ಯಾವ ರೀತಿ ಇದೆ ಅಂತ ಕವಿ ಹೇಳ್ತಾ ಇದ್ದಾರೆ. ಸೊ ನಮ್ಮೂರ ಕೆರೆ ಈಗ ಜಲನಿಧಿಯ ಆಗರವಾಗಿದೆ ಎಂದು ಕವಿ ಹೇಳುತ್ತಾರೆ. ಅಂದರೆ ನಮ್ಮೂರ ಕೆರೆ ಇವಾಗ ತುಂಬಿ ತುಳುಕ್ತಾ ಇದೆ, ಇವಾಗ ನೀರು ತುಂಬಿದೆ ಅಂತ ಹೇಳ್ತಾ ಇದ್ದಾರೆ.
2-3 ವಾಕ್ಯದಲ್ಲಿ ಉತ್ತರಿಸಿ. ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ಕೆರೆಯ ದಾರಿಯನ್ನು ಯಾವ ರೀತಿ ವರ್ಣಿಸಿದ್ದಾರೆ? ಈ ಪದ್ಯದಲ್ಲಿ ಕವಿ ಒಂದು ಕೆರೆಯ ಪಕ್ಕದಲ್ಲಿರುವ ರಸ್ತೆಯನ್ನು, ದಾರಿಯನ್ನು ಯಾವ ರೀತಿಯಾಗಿ ಡಿಸ್ಕ್ರೈಬ್ ಮಾಡಿದ್ದಾರೆ? ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ಕೆರೆಯ ದಾರಿಯನ್ನು ಈ ರೀತಿಯಾಗಿ ವರ್ಣಿಸಿದ್ದಾರೆ. ಕೆರೆಯ ದಾರಿಯಲ್ಲಿ ತಂಪು ತಂಬೆಲರುಗಳು, ಏರಿಯಾ ಸುತ್ತೆಲ್ಲ ಕಾವಲಿನ ಮರಗಳ ಸಾಲುಗಳು, ಒಂದೊಂದು ಮರದಲ್ಲಿ ಹತ್ತಾರು ಟೊಂಗೆಗಳು, ಹತ್ತಾರು ಟೊಂಗೆಗಳಲ್ಲಿ ನೂರಾರು ಹಕ್ಕಿಗಳು ತುಂಬಿದೆ ಎಂದು ವರ್ಣಿಸಿದ್ದಾರೆ. ಅಂದರೆ ನಮ್ಮೂರ ಕೆರೆಯ ಮುಂದೆ ಹೋಗ್ತಾ ಇದ್ದರೆ ತುಂಬ ತಂಗಾಳಿ ಬೀಸುತ್ತೆ, ಮತ್ತು ನಮ್ಮ ಒಂದು ಮತ್ತು ಕೆರೆಯ ಸುತ್ತಮುತ್ತ ಗಿಡಗಳ ಸಾಲು ಇದೆ. ಅದೇ ರೀತಿಯಾಗಿ ಟೊಂಗೆಗಳಿದೆ, ಟೊಂಗೆಗಳು ನೂರಾರಿದೆ. ಆ ಟೊಂಗೆಗಳಲ್ಲಿ ನೂರಾರು ಪಕ್ಷಿಗಳು ಏನು ಮಾಡಿದೆ, ಗೂಡು ಕಟ್ಟಿದೆ. ನೂರಾರು ಪಕ್ಷಿಗಳು, ಟೊಂಗೆಗಳಲ್ಲಿ ನೂರಾರು ಪಕ್ಷಿಗಳು ತುಂಬಿವೆ. ಅಂದರೆ ನೂರಾರು ಪಕ್ಷಿಗಳು ತಮ್ಮ ಒಂದು ಜೀವನವನ್ನು ನಡೆಸುತ್ತವೆ, ಗೂಡುಗಳನ್ನ ಕಟ್ಕೊಂಡು ನಡೆಸ್ತಾ ಇದೆ ಅಂತ ಅರ್ಥ. ಕೆರೆಯ ಒಡಲು ಬತ್ತಿ ಹೋಗಲು ಕಾರಣಗಳೇನು? ಅಂದರೆ ಕೆರೆಯಲ್ಲಿ ನೀರೇ ಇಲ್ಲ, ಫುಲ್ ಡ್ರೈ ಆಗಿದೆ, ಯಾಕೆ ಅಂತ ಕೇಳ್ತಾ ಇದ್ದಾರೆ. ಕೆರೆಯ ಒಡಲು ಬತ್ತಿ ಹೋಗಲು ಕಾರಣ ಕಾರ್ಖಾನೆಗಳು ಬಂದು ಜನಸಂಖ್ಯೆ ಹೆಚ್ಚಾಗಿ ಗಟಾರದಲ್ಲಿನ ಕೊಳೆಯೆಲ್ಲ ಕೆರೆಯೊಳಗೆ ಬೆರೆತಿದ್ದು. ಅಂದರೆ ಇವಾಗ ಕಾರ್ಖಾನೆ ಹೆಚ್ಚಾದರೆ ಕಾರ್ಖಾನೆಯಿಂದ ಬರುವ ಒಂದು ಮಲಿನ ವಸ್ತು ಆಗಿರ್ಬೋದು, ಮಲಿನ ನೀರು ಆಗಿರ್ಬೋದು, ಅಥವಾ ಜನಸಂಖ್ಯೆ ಜಾಸ್ತಿ ಆಗೋದಿರ್ಬೋದು ಆ ಒಂದು ಪ್ರದೇಶದಲ್ಲಿ. ಸೊ ಅವಾಗ ಏನಾಗುತ್ತೆ, ಆ ಕೊಳೆಯೆಲ್ಲ ಏನು ಮಾಡ್ತಾರೆ ಅವರು, ಕೆರೆಗೆ ಕನೆಕ್ಟ್ ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ, ಅದ್ರ ಜೊತೆಗೆ ಕೆರೆ ನೀರು ಸಹ ಗಲೀಜಾಗುತ್ತೆ. ಅದರ ಸೇರಿ ಕೆರೆ, ಚೆನ್ನಾಗಿರೋ ಕೆರೆಯೂ ಸಹ ಗಲೀಜು ಮಾಡ್ತಾರೆ ಜನಗಳು. ಭೂತಾಯಿಯ ಎದೆ ತುಂಬ ಕೊಳವೆ ಬಾವಿಯ ಕೊರೆದ ಕಾರಣದಿಂದ ಕೆರೆ ಒಡಲು ಬತ್ತಿ ಹೋಗಿದೆ. ಅಂದರೆ ಕೆರೆಗೆ ನೀರು ಎಲ್ಲಿಂದ ಬರುತ್ತೆ? ಒಂದು ಮಳೆಯಿಂದ ಬರುತ್ತೆ. ಬಾವಿಗೆ ನೀರು ಎಲ್ಲಿಂದ ಬರುತ್ತೆ? ಒಳಗಡೆಯಿಂದ, ಬಾವಿಯ ಒಂದು ಭೂಮಿಯ ಒಡಲಿನಿಂದ ಬರುತ್ತೆ. ಸೊ ಇವಾಗ ಎರಡು ಇಲ್ಲ ಅಂದರೆ ಜನಗಳಿಗೆ ತುಂಬ ಕಷ್ಟ ಆಗುತ್ತೆ. ಕೆರೆಯ ಉಳುವಿಗೆ ಊರ ಜನರು ಕೈಗೊಂಡ ಕ್ರಮಗಳಾವುವು? ಅಂದರೆ ಕೆರೆನ ಉಳಿಸ್ಬೇಕು ಅಂತ ಊರ ಜನರು ಏನು ಕ್ರಮಗಳನ್ನು ಕೈಗೊಂಡರು? ಕೆರೆಯ ಉಳಿವಿಗೆ ಊರ ಜನರು ಕೈಗೊಂಡ ಕ್ರಮಗಳು: ಊರಿನ ಜನರು ಕೆರೆಯ ಉಳಿವಿಗಾಗಿ ಸಭೆಯನ್ನು ಸೇರಿ ಕಾರ್ಖಾನೆಯ ನೀರನ್ನು ಊರಿನ ಆಚೆ ಬಿಡುವುದು. ಅಂದರೆ ಊರಿನ ಜನರು ಸಭೆಯನ್ನು ಸೇರಿಸ್ಬಿಟ್ಟು ಕಾರ್ಖಾನೆಯ ನೀರನ್ನು ಏನು ಮಾಡಬೇಕು, ಕೆರೆಗೆ ಬಿಡಬೇಡಿ, ಅದನ್ನು ಏನು ಬಿಡಿ, ಊರಿನ ಆಚೆಗಡೆ ಬಿಡಿ ಅಂತ ಒಂದು ಹೇಳೋದು. ಮನೆಗಳಿಗೆ ಎರಡು ಮರ, ಅಂದರೆ ಒಂದು ಮನೆಗೆ ಎರಡು ಮರ, ಅಂದರೆ ಊರಿಗೆ ಒಂದು ವನ. ಮನೆಗಳಿಗೆ ಎರಡು ಮರ ಮತ್ತು ಕೆರೆಯ ಸುತ್ತಲೂ ಮರ ನೆಟ್ಟು ಪ್ಲಾಸ್ಟಿಕ್ಗಳ ಬಳಕೆಗೆ ವಿದಾಯವನ್ನು ಹೇಳಿ. ಅಂದರೆ ಮನೆಗೆ ಒಂದು ಮರ, ಊರಿಗೆ ಒಂದು ವನ ಅಂತಾರಲ್ವ, ಅದು ಮಾಡಬೇಕು. ಮತ್ತು ಪ್ಲಾಸ್ಟಿಕ್ಗಳನ್ನು ಬಳಸೋದನ್ನು ನಾವು ಕಡಿಮೆ ಮಾಡೋದ್ರಿಂದ ಸೊ ನಾವು ಕೆರೆಯನ್ನು ಉಳಿಸ್ಬೋದು ಅಂತ ಈ ರೀತಿಯಾಗಿ ಅವರು ಸಹ ಕ್ರಮವನ್ನು ಕೈಗೊಂಡರು. ಯಾರು? ಊರಿನ ಜನರು.
ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ನೀಡುವ ಸಂದೇಶವೇನು? ನಮ್ಮೂರ ಕೆರೆ ಪದ್ಯದಲ್ಲಿ ಕವಿ ನೀಡುವ ಸಂದೇಶ, ನೀರು ಜೀವನದ ಅತ್ಯವಶ್ಯಕವಾದ ಅಂಶ. ನೀರು ನಮ್ಮ ಜೀವನಕ್ಕೆ ಅತ್ಯವಶ್ಯಕವಾಗಿ ಬೇಕೇ ಬೇಕು. ಸೊ ಹಚ್ಚ ಹಸಿರು ಪ್ರದೇಶದಲ್ಲಿ ಕಾರ್ಖಾನೆಗಳು ಸ್ಥಾಪನೆಯಾಗುವುದರಿಂದ ಊರಿನ ಕೆರೆಗಳು ಹಾಳಾಗುತ್ತಿವೆ. ಹೌದು, ಕಾರ್ಖಾನೆಗಳು ಹೆಚ್ಚು ಹೆಚ್ಚು ಸ್ಥಾಪನೆಯಾಗೋದ್ರಿಂದ ಊರಿನ ಕೆರೆಗಳು ಹಾಳಾಗ್ತಾ ಇದೆ, ಊರಿನ ಪರಿಸ್ಥಿತಿಯೂ ಪರಿಸರ ಸಹ ಹಾಳಾಗುತ್ತೆ. ಇದನ್ನು ನಿಯಂತ್ರಿಸಲು ಕಾರ್ಖಾನೆಗಳನ್ನು ಊರಿನ ಆಚೆ ಸ್ಥಾಪಿಸಿ ಪ್ಲಾಸ್ಟಿಕ್ ಬಳಕೆಗೆ ವಿದಾಯ ಹೇಳಿ. ಅಂದರೆ ಕಾರ್ಖಾನೆಗಳನ್ನು ಊರಿನಿಂದ ಆಚೆ ನಿರ್ಮಿಸಬೇಕು ಫ್ಯಾಕ್ಟ್ರೀಸ್ನ. ಸೊ ಇದರಿಂದ ನಾವು ಊರನ್ನು ರಕ್ಷಣೆ ಮಾಡ್ಬೋದು, ಪ್ಲಸ್ ನಾವು ಕೆರೆಯನ್ನು ಸಹ ರಕ್ಷಣೆಯನ್ನು ಮಾಡ್ಬೋದು. ಕೆರೆಯನ್ನು ಕಾಪಾಡಬೇಕು, ಪರಿಸರವನ್ನು ಸ್ವಚ್ಛಂದವಾಗಿ ಇಡಬೇಕೆಂದು ಕವಿ ಸಂದೇಶವನ್ನು ನೀಡಿದ್ದಾರೆ. ಅಂದರೆ ನಾವು ಕೆರೆಯನ್ನು ಕಾಪಾಡಬೇಕು ಮತ್ತು ನಾವು ಊರನ್ನು ಸಹ ಸ್ವಚ್ಛವಾಗಿ ಇಡಬೇಕು ಅಂತ ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಇದರ ಒಂದು ಭಾಷಾಭ್ಯಾಸನ ನೆಕ್ಸ್ಟ್ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡೋದರ ಮೂಲಕ ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು.